ಆರ್ಕೆಸ್ಟ್ರಾ ಮಾಡೋದು, ರಾಜ್ಯೋತ್ಸವದ ಟೈಮಲ್ಲಿ ಬೇರೆ ಥರ ರ್ಯಾಲಿ ಮಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ನನ್ನ ಉದ್ದೇಶ ಏನಂದರೆ ನಮ್ಮ ದೇಸಿ ಮತ್ತು ಹಿಂದೆ ಹಿರಿಯರ ಸಂಸ್ಕೃತಿ ಏನು ಕ ಕ್ರೀಡಾ ಇದಿತ್ತೋ ಅದನ್ನು ನಡೆಸ್ಕೊಂಡು ಹೋಗ್ಬೇಕು.
ಏನು ರಾ ನಾಟಿ ಕೋಳಿ ರಾಗಿ ಮುದ್ದೆ ಒಂದು ಕಾಂಪಿಟೇಷನ್ನು ಇಟ್ಕೊಂಡು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರಲ್ಲಿ ಸುಮಾರು ಜನ ಜಯಶೀಲರಾಗಿದ್ದಾರೆ.
ಎಲ್ಲರೂ ನಾವು ಪಿಜ್ಜಾ, ಬರ್ಗರ್, ಜಂಕ್ ಫುಡ್ಡನ್ನು ತಿನ್ಕೊಂಡು ಅನಾರೋಗ್ಯದಿಂದ ಬಳಲ್ತಾ ಇದ್ದೇವೆ. ಈ ರೀತಿ ಕಾರ್ಯಕ್ರಮಗಳು ಮಾಡೋದ್ರಿಂದ ರಾಗಿ ಮುದ್ದೆ ಮತ್ತು ನಾಟಿ ಕೋಳಿದು ವಿಶೇಷತೆ ನಮಗೆ ಗೊತ್ತಾಗುತ್ತೆ.
ಅನಿಲ್ ರೆಡ್ಡಿ ನಮ್ಮ ಅಡ್ವೊಕೇಟ್ ಏನಿದ್ದಾರೆ, ಅದರಲ್ಲೂ ರಾಗಿ ಮುದ್ದೆ ಮತ್ತೆ ನಾಟಿ ಕೋಳಿ ಸಾರಿನ ಒಂದು ತಿನ್ ಹೈಯೆಸ್ಟ್ ತಿನ್ನುವಂಥ ಕಾಂಪಿಟೇಷನ್ ಇದು ಕರ್ನಾಟಕದಲ್ಲಿ ನಾನು ಕೇಳ್ಪಟ್ಟಿರೋ ಪ್ರಕಾರ ಒಂದು ಮೂರ್ನಾಲ್ಕು ಕಡೆ ಮಾತ್ರ ನಡೆಯುವಂಥ ಒಂದು ಕಾರ್ಯಕ್ರಮ.
ನಮ್ಮ ತಾತಂದಿರು ಅವರೆಲ್ಲರೂ ಮುದ್ದೆ ತಿಂದು ನೂರ ಹದಿನಾಲ್ಕು ವರ್ಷ, ನೂರ ಹದಿನೈದು ವರ್ಷ ಈ ಥರ ಎಲ್ಲ ಬಂದು ಬದುಕ್ತಾ ಇದ್ರು.
ನಾನು ವೈಟ್ಫೀಲ್ಡ್ ನಲ್ಲೂರಳ್ಳಿಯಿಂದ ಬಂದಿದ್ದೆ. ತುಂಬ ಖುಷಿ ಆಯಿತು, ಎಲ್ಲ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಅಚ್ಚುಕಟ್ಟಾಗಿ ಎಲ್ಲ ನಡೆಸ್ಕೊಟ್ರು. ತುಂಬ ಖುಷಿ ಆಯ್ತು ಇಲ್ಲಿಗೆ ಬಂದಿದ್ದು. ಹ್ಞೂ ಸರ್, ಹನ್ನೆರಡು ಮುದ್ದೆ ತಿಂದೆ, ಸ್ವಲ್ಪ ಬಿಟ್ಟಿದ್ದೀನಿ, ಹನ್ನೊಂದುವರೆ ಅಂದ್ಕೊಳ್ಳಿ ಸರ್. ನಾನು ಸ್ವಲ್ಪ ನಾಷ್ಟ ಮಾಡ್ಕೊಂಡೇ ಬಂದಿದ್ದೆ ಚೆನ್ನಾಗಿ. ಹೊಸಕೋಟೆಯಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಏನು ಗೆಲ್ತೀನಿ ಅಂತ ಏನು ಅಂದ್ಕೊಂಡು ಬರಲಿಲ್ಲ, ನೋಡೋಣ ಪಾರ್ಟಿಸಿಪೇಟ್ ಮಾಡೋಣ ಅಂತ ಬಂದೆ. ತುಂಬ ಖುಷಿ ಆಗ್ತಾಯಿದೆ. ಇನ್ನು ನಮ್ಮ ಮನೇಲಿ ನೋಡೋ ಗೊತ್ತಾ, ಇನ್ನೂ ಇವಾಗ ಗೊತ್ತಾಗಿದೆ, ಅವರು ನೋಡ್ರೆ ಖುಷಿ ಬೀಳ್ತಾರೆ. ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು ಸರ್. ನಾನು ತುಂಬ ಕಡೆ ಹೋಗಿದ್ದೀನಿ, ಇಲ್ಲಿ ಇಷ್ಟು ನೀವು ಅಚ್ಚುಕಟ್ಟಾಗೆ ಎಲ್ಲೂ ನೆಟ್ ನಡೆಸ್ಕೊಟ್ಟಿರಲಿಲ್ಲ. ಇಲ್ಲಿ ತುಂಬ ಖುಷಿ ಆಯಿತು ನಡೆಸ್ಕೊಟ್ಟಿದ್ದು. ಆಮೇಲೆ ನನಗಿಲ್ಲಿ ಯಾ ಸ್ವಲ್ಪ ಯಾರ ಹೆಸರು ಯಾರ ಹೆಸರು ಗೊತ್ತಿಲ್ಲ, ದೊಡ್ಡ ದೊಡ್ಡವ್ರ ಹೆಸರು. ಈಗ ನಾನು ಬೇರೆ ಕಡೆಯಿಂದ ಬಂದಿರೋದು. ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು ಸರ್, ಅವ್ರಿಗೆಲ್ಲ ತುಂಬ ಧನ್ಯವಾದಗಳು.
ತುಂಬ ಖುಷಿ ಆಯಿತು ಸರ್. ಇದೇ ಫಸ್ಟ್ ಟೈಮ್ ಬಂದಿರೋದು ನಾನು. ತುಂಬ ಖುಷಿ ಆಯಿತು. ನಾವು ಡೈಲಿ ಮುದ್ದೆ ತಿಂತೀವಿ, ದಿನ ತಿಂತೀವಿ. ಹಾಗಾಗಿ ನಮಗೇನು ಹೊಸ್ದೇನು ಅನಿಸಿಲ್ಲ.
ನನಗಿವತ್ತು ತುಂಬಾ ಸಂತೋಷ ಆಗ್ತಾಯಿದೆ. ಲಾಸ್ಟ್ ಟೈಮು ಹನ್ನೊಂದು ಮುದ್ದೆ ತಿಂದಿದ್ದೆ, ಏನೂ ಬಂದಿಲ್ಲ. ಇವತ್ತು ಒಂಬತ್ತು ಮುದ್ದೆ ತಿಂದಿದ್ದೆ, ಮೂರನೇ ಬಹುಮಾನ ಬಂತು. ತುಂಬ ಖುಷಿ ಆಗ್ತಾಯಿದೆ. ನಾನು Kolar Kolar district, K G ಎಫಿಂದ ಅಲ್ಲಿ ಬೀರನಕೊಪ್ಪ ಅಂತ. ಲಾಸ್ಟ್ ಟೈಮ್ ನಾನು ಇನ್ನೂ ಚೆನ್ನಾಗಿ ತಿಂತಾಯಿದ್ದೆ, ಈಗ ಈ ನಡುವೆ ಅಷ್ಟು ತಿಂತಾಯಿಲ್ಲ ಮುದ್ದೆ. ಪರವಾಗಿಲ್ಲ, ಸಂತೋಷ ಆಗ್ತಾಯಿದೆ.
ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನು ಇವತ್ತು ಎಚ್ ಎಸ್ ಆರ್ ಲೇಔಟಲ್ಲಿ ನಮ್ಮ ಸಹೋದರ ಅನಿಲ್ ರೆಡ್ಡಿ ಅವರು ಬಹಳ ವಿಶೇಷವಾಗಿ ಏನು ನಮ್ಮ ಕನ್ನಡ ಸಾ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಮತ್ತು ನಮ್ಮ ಹಳ್ಳಿ ಸೊಗಡು ಏನು ಪೂರ್ವಕಾಲದಲ್ಲಿ ನಾಟಿ ಕೋಳಿ ಮುದ್ದೆ ಒಂದು ವಿಶೇಷವಾದಂಥ ಒಂದು ಆರೋಗ್ಯವಾದಂಥ ಒಂದು ಆಹಾರ. ಇವತ್ತು ಅದನ್ನು ಜ್ಞಾಪಕಾರ್ಥಕವಾಗಿ ಅದನ್ನು ಮುಂದಕ್ಕೆ ತಗೊಂಡೋಗ್ಬೇಕು. ಯಾಕೆಂದರೆ ಈಗ ಈಗ ಬರ್ತಾ ಇರ್ತಕ್ಕಂಥ ಫುಡ್ ಆಗ್ಬೋದು, ಎಲ್ಲ ಜಿಂಕ್ ಫುಡ್ಡು, ಇಂಜೆಕ್ಷನ್ಗಳಲ್ಲಿ, ಮೆಡಿಸಿನ್ನಲ್ಲಿ ತಯಾರಾಗುವಂಥ ಒಂದು ಫುಡ್ ಊಟದ ವ್ಯವಸ್ಥೆ ಇರುತ್ತೆ. ಆದ್ದರಿಂದ ಅದನ್ನೆಲ್ಲ ತ್ಯಜಿಸಿ ಮತ್ತೆ ನಾವು ಪೂರ್ವಕಾಲಿಕದಲ್ಲಿ ಏನು ನೂರಾರು ವರ್ಷ ಬದುಕ್ತಾ ಇದ್ರು ರಾಗಿ ಮುದ್ದು ಮುದ್ದೆ, ಹಾಗೆ ನಾಟಿ ಕೋಳಿ ಇನ್ನಿತರ ಒಳ್ಳೆ ಆರೋಗ್ಯವಾದಂಥ ಒಂದು ಆಹಾರವನ್ನು ತಗೊತಾ ಇದ್ರು. ಆ ರೀತಿಯಲ್ಲಿ ಇವತ್ತು ಮತ್ತೆ ಅದನ್ನೆಲ್ಲ ನಮ್ಮ ನಾಡಿಗೆ, ನಾವು ನಮ್ಮ ರಾಜ್ಯಕ್ಕೆ ತಿಳಿಪಡಿಸ್ತಾ ಇದ್ದಾರೆ. ಇದು ಸತತವಾಗಿ ಎರಡನೇ ವರ್ಷ ಮೂರನೇ ವರ್ಷ ಅಂತ ತಿಳ್ಕೊತೀನಿ. ಯಾಕೆಂದರೆ ಅನಿಲ್ ರೆಡ್ಡಿ ಅವ್ರನ್ನ ಇಪ್ಪತ್ತೈದು ವರ್ಷದಿಂದ ನಾವು ನೋಡ್ತೀವಿ, ಜೊತೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಸಂಘಟನೆಯಲ್ಲಿದ್ದಾರೆ. ನಮ್ಮ ರಾಜ್ಯ ವಕೀಲರ ಕಾನೂನು ಸಲಹೆಗಾರರಾಗಿದ್ದಾರೆ ಭಾರತೀಯರ ಸೇವಾ ಸಮಿತಿಯಲ್ಲಿ. ಬಹಳ ವಿಶೇಷವಾದ ವ್ಯಕ್ತಿಯವರು. ಯಾವುದೇ ಒಂದು ತಾರತಮ್ಯ, ಯಾವುದೇ ಒಂದು ಭೇದ ಭಾವ ಇಲ್ಲದೆ ಸ ಎಲ್ಲರಲ್ಲೂ ಸಮಾನತೆಯಿಂದ ಹೋಗುವಂಥ ಯುವ ನಾಯಕ ಅವರು. ನಿಜವಾಗ್ಲೂ ನಮ್ಮ ಜೊತೆ ಇರೋದು ನಮ್ಮೆಲ್ಲರ ಭಾರತೀಯರ ಸೇವಾ ಸಮಿತಿಯ ಪುಣ್ಯ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಇವತ್ತಿನ ದಿನ ತಾನು ಬೆಳೆದು ನಾನೇ ಬೆಳೆಯೋ ಚೆನ್ನಾಗಿರ್ಬೇಕು ಅನ್ನೋದು ಒಂದು ಉದ್ದೇಶ ಇರ್ತಕ್ಕಂಥ ಸಮಾಜ ಇದು. ಅಂಥದ್ರಲ್ಲೂ ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ರಿಗೂ ಸಮಾನತೆ, ಎಲ್ರಿಗೂ ಗೌರವ ಸಿಗಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಒಳ್ಳೆ ಏನು ರಾ ನಾಟಿ ಕೋಳಿ ರಾಗಿ ಮುದ್ದೆ ಒಂದು ಕಾಂಪಿಟೇಷನ್ನು ಇಟ್ಕೊಂಡು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರಲ್ಲಿ ಸುಮಾರು ಜನ ಜಯಶೀಲರಾಗಿದ್ದಾರೆ. ಇದು ಸ ನೂರಾರು ಕಾಲ ಅವರು ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಲಿ. ಇವತ್ತು ಅವರು ಕೇವಲ ಸ್ಪರ್ಧೆಗಳಲ್ಲ, ಎಲ್ಲ ಹೋರಾಟಗಳಲ್ಲೂ ಭಾಗಿಯಾಗಿ ಎಲ್ಲ ರೀತಿಯ ಜನರಲ್ಲಿ ಬೆರೆತು ಅವರು ಆಟೋ ಚಾಲಕರುಗಳಾಗ್ಬೋದು, ಬೀದಿ ವ್ಯಾಪಾರಿಗಳಾಗ್ಬೋದು, ಇನ್ನಿತರ ನೊಂದವರ ಮನೆಯಲ್ಲಿ ದೀಪ ಆಗಿ ಅವರು ಇವತ್ತು ಬೆಳಕಿಗೆ ಬರ್ತಾ ಇದ್ದಾರೆ. ನಿಜವಾಗಲೂ ನಮಗೆ ಖುಷಿ ಆಗುತ್ತೆ. ಒಳ್ಳೇದಾಗಲಿ. ಇಂತಿ ತಮ್ಮ ಭಾರತೀಯರ ಸೇವಾ ಸಮಿತಿ ಉಡಿಚಿನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಎಚ್ ಎಸ್ ಆರ್ ಲೇಔಟ್, ಅದು ಬೆಂಗಳೂರಲ್ಲಿ ಬಹಳ ಕಾಸ್ಟ್ಲಿಯೆಸ್ಟ್ ಏರಿಯಾ ಅದೊಂಥರ. ಇಂಥ ಏರಿಯಾದಲ್ಲಿ ಇವತ್ತು ಅನಿಲ್ ರೆಡ್ಡಿ ನಮ್ಮ ಅಡ್ವೊಕೇಟ್ ಏನಿದ್ದಾರೆ, ಭಾಳ ಯಂಗ್ ಯಂಗ್ಸ್ಟರ್, ಒಂಥರ ಯೂತ್ ಲೀಡರ್, ಅವರು ಇವತ್ತು ಏನು ಇದನ್ನು ಆರ್ಗನೈಸ್ ಮಾಡಿದ್ದಾರೆ, ರಿಯಲಿ ತುಂಬ ಅಪ್ರಿಷಿಯೇಟ್ ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಅದರಲ್ಲೂ ರಾಗಿ ಮುದ್ದೆ ಮತ್ತು ನಾಟಿ ಕೋಳಿ ಸಾರಿನ ಒಂದು ತಿನ್ ಹೈಯೆಸ್ಟ್ ತಿನ್ನುವಂಥ ಕಾಂಪಿಟೇಷನ್ನು ಇದು ಕರ್ನಾಟಕದಲ್ಲಿ ನಾನು ಕೇಳ್ಪಟ್ಟಿರೋ ಪ್ರಕಾರ ಒಂದು ಮೂರು ನಾಲ್ಕು ಕಡೆ ಮಾತ್ರ ನಡೆಯುವಂಥ ಒಂದು ಕಾರ್ಯಕ್ರಮ. ಅದರಲ್ಲೂ ಎಚ್ ಎಸ್ ಆರ್ ಲೇಔಟಲ್ಲಿ ನಡೀತಾ ಇದೆ. ಅದರಲ್ಲೂ ಬಹಳ ಜನ, ನಾನು ಪ್ರತಿ ವರ್ಷ ಇವ್ರು ನಡೆದಾಗ ನಡೆಸಿದಾಗ ಬರ್ತೀನಿ ನಾನು ರೆಗ್ಯುಲರ್ ಆಗಿ. ಲಾಸ್ಟ್ ಇಯರ್ ಕೂಡ ನಾನು ಬಂದಿದ್ದೆ. ಸೊ ನನಗೇನು ಅನಿಸುತ್ತೆ, ಈ ರಾಗಿ ಮುದ್ದೆ ತಿಂದರೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಮೇಡಮ್ ಆವಾಗಲೇ ಒಬ್ರು ಹೇಳ್ತಾ ಇದ್ದಂಗೆ, ಶ್ವೇತಾ ರವಿಶಂಕರ್ ಮೇಡಮ್, ಆರೋಗ್ಯಕ್ಕೆ ರಾಗಿ ಮುದ್ದೆ ಎಷ್ಟು ಹೆಲ್ಪ್ ಆಗುತ್ತೋ ಅದು ನಮ್ಮ ಮೈಂಡು, ನಮ್ಮ ಥಾಟ್ ಪ್ರೊಸೆಸ್ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಮ ಹೆಲ್ತು ಯಾವತ್ತು. ಸೊ ಇದೆಲ್ಲ ಇದನ್ನು ಪ್ರಮೋಟ್ ಆಗಬೇಕು ಈ ರಾಗಿ ಮುದ್ದೆ ಅನ್ನೋದು. ಆಮೇಲೆ ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಕಾಳುಗಳಲ್ಲಿ ಹುಳ್ಳಿ ಕಾಳು ಭಾಳ ಶ್ರೇಷ್ಠ, ಹಾಗೆ ಊಟದಲ್ಲಿ ರಾಗಿ ಮುದ್ದೆ ಶ್ರೇಷ್ಠ. ಆ ಏನಂದ್ರೆ ಇವತ್ತು ಏನಂದರೆ ಒಂಥರ ಮಿಕ್ಸ್ ಮಾಡ್ದಂಗೆ ಪಾಯ್ಸನಸ್ ಇಲ್ದಂಗೆ ಬರ್ತಾರೆ. ಸದ್ಯಕ್ಕೆ ರಾಗಿ ಮುದ್ದೆ ಒಂದೇ, ಇನ್ಯಾವುದು ಎಲ್ಲ ಆಲ್ಮೋಸ್ಟ್ ಪಾಯ್ಸನ್ ಥರ ಆಗೋಗಿದೆ. ಆ ಫುಡ್ಡೆಲ್ಲ ಒಂಥರ ಪಾಯ್ಸನಸ್ ಆಗೋಗ್ಬಿಟ್ಟಿದೆ. ಸೊ ರಾಸಾಯನಿಕಗಳು ಹಂಗೆ ಬೆರೆಸಿ ಇವತ್ತು. ಸೊ ಹಾಗಾಗಿ ಅಂಥದ್ರಲ್ಲಿ ರಾಗಿ ಮುದ್ದೆ ಮತ್ತು ನಾಟಿ ಕೋಳಿ ಸಾರು ಅಂತ ಏನು ಅವ್ರು ಕಾಂಪಿಟೇಷನ್ ಇಟ್ಟಿದ್ದಾರೆ, ಇದು ರಿಯಲಿ ಇದು ಅಪ್ರಿಷಿಯೇಟ್ ಮಾಡೋಂಥದ್ದು. ಅಂದರೆ ಬೇರೆ ಬೇರೆ ಗೇಮ್ಸ್ಗಳಲ್ಲಾದ್ರೂ ಕೂತ್ಕೊಂಡು ಏನೋ ಒಂದು ಫುಟ್ಬಾಲ್, ಕ್ರಿಕೆಟ್ ಏನೋ ಒಂದು ಮಾಡೋಕ್ಕೊಂದು ಒಂದು ಇಂಜುರಿ ಆದರೂ ಆಗುತ್ತೆ. ಈ ಈ ಗೇಮಲ್ಲಿ ಇಂಜುರಿ ಇಲ್ಲ.
ಹೊಟ್ಟೆ ತುಂಬತ್ತೆ. ಸೊ ರಿಯಲಿ ಒಂಥರ ಭಾಳ ಖುಷಿ ಅನ್ಸುತ್ತೆ. ಆಮೇಲೆ ಇಂಥ ಒಂದು ಗೇಮ್ಸ್ಗಳು ಪದೇ ಪದೇ ಆಗಬೇಕು. ಆಮೇಲೆ ನಮ್ಮ ಮೇಡಮ್ ಇಲ್ಲಿದ್ದಾರೆ, ನಮ್ಮ ಅಡ್ವೊಕೇಟ್ ಅಸೋಸಿಯೇಷನಲ್ಲಿ ಮಾಡಿಸಿ ಮೇಡಮ್ ಈ ಸಲ ಶ್ವೇತಾ ರವಿಶಂಕರ್ ಮೇಡಮ್, ಹೆಣ್ಮಕ್ಳಲ್ವಾ, ಅನ್ನಪೂರ್ಣೇಶ್ವರಿ ಇದ್ದಂಗೆ. ಸೊ ಅವ್ರ ಊಟದ ಕಾರ್ಯ ಇದು ಕಾಂಪಿಟೇಷನ್ ಆಗಿರೋದ್ರಿಂದ ಇದು ಹೊಸದಾಗಿ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮ ಅದಾಗಲಿ. ಸೊ ಎಲ್ಲರಿಗೂ ಕೂಡ ಇಲ್ಲಿ ಬಂದಂಥ ಪ್ರತಿಯೊಬ್ಬ ಕಾಂಪಿಟೇಟರ್ಸ್ಗೆ, ನೋಡೋಕೆ ಬಂದಂಥವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ತಮಗೂ ಕೂಡ ಒಳ್ಳೇದಾಗಲಿ. ಜೊತೆಗೆ very special Anil Reddy and team ಏನು ಅವ್ರು ಮಾಡ್ತಾ ಇದ್ದಾರೆ ಅವ್ರಿಗೆ ಒಳ್ಳೇದಾಗಲಿ. Thank.
ರಾಗಿ ಮುದ್ದೆ, ನಾಟಿ ಕೋಳಿ ಇದನ್ನು ಹೆಚ್ಚಾಗಿ ಯಾರು ತಿಂತಾರೆ ಅನ್ನೋ ಸ್ಪರ್ಧೆಯನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಅನಿಲ್ ರೆಡ್ಡಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಎಲ್ಲ ವಕೀಲ ಮಿತ್ರರು ಇದರಲ್ಲಿ ಭಾಗವಹಿಸಿದ್ದಾರೆ. ತುಂಬ ಚೆನ್ನಾಗಿ ಈ ಒಂದು ಸಂಭ್ರಮ ನಡೀತಾ ಇದೆ. ಈ ಒಂದು ರಾಗಿ ಮುದ್ದೆ ಕೋಳಿ, ನಾಟಿ ಕೋಳಿ ಅಂದರೆ ಈಗ ನಾವೆಲ್ಲ ಬೆಂಗಳೂರಲ್ಲಿದ್ದೀವಿ, ಉದ್ಯಾನ ನಗರಿಯಲ್ಲಿ ಎಲ್ಲರೂ ನಾವು ಪಿಜ್ಜಾ, ಬರ್ಗರ್, ಜಂಕ್ ಫುಡ್ಡನ್ನು ತಿಂದ್ಕೊಂಡು ಅನಾರೋಗ್ಯದಿಂದ ಬಳಲ್ತಾ ಇದ್ದೇವೆ. ಈ ರೀತಿ ಕಾರ್ಯಕ್ರಮಗಳು ಮಾಡೋದ್ರಿಂದ ರಾಗಿ ಮುದ್ದೆ ಮತ್ತು ನಾಟಿ ಕೋಳಿದು ವಿಶೇಷತೆ ನಮಗೆ ಗೊತ್ತಾಗುತ್ತೆ. ಮತ್ತು ಇದು ಈ ರಾಗಿ ಮುದ್ದೆ ಇದು ನಮಗೆ ಆರೋಗ್ಯಕರವಾಗಿ ಅತ್ಯಂತ ಹೆಚ್ಚು ಪುಷ್ಟಿದಾಯಕವಾಗಿ ಯಾವುದೇ ಅನಾರೋಗ್ಯಕ್ಕೆ ಈಡು ಮಾಡದೆ ಸಹಾಯ ಮಾಡುತ್ತೆ. ಇದನ್ನು ನಾವು ಎಲ್ಲ ಏನು ನಮ್ಮ ಜನತೆಯಲ್ಲಿ ತಿಳಿಸ್ಬೇಕಾಗತ್ತೆ. ಮತ್ತು ಈಗ ಪ್ರೆಸೆಂಟ್ ಜನ್ರೇಷನ್ ಏನಿದೆ, ಮಕ್ಕಳು, ವಿದ್ಯಾರ್ಥಿಗಳು, ಯಾಕೆಂದರೆ ಈಗಿನ ಯಂಗ್ ಜನ್ರೇಷನ್ ಈ ನಾಡನ್ನು ಕಟ್ಟೋರು ಅವರೇ, ಈ ದೇಶವನ್ನು ಕಟ್ಟೋರು ಯುವಜನತೆ. ಆ ಯುವಜನತೆ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು, ಓದಬೇಕು, ಉನ್ನತ ಸ್ಥಾನಗಳಿಗೆ ಹೋಗಬೇಕು ಅಂದರೆ ನಾವು ತಿನ್ನೋ ಆಹಾರ ತುಂಬ ಮುಖ್ಯವಾಗುತ್ತೆ. ಯಾಕೆಂದರೆ ನಮ್ಮ ಏನು ನಮ್ಮ ಥಾಟ್ ಪ್ರೋಸೆಸ್ ಇರುತ್ತೆ, ನಮ್ಮ ಒಂದು ಪಾಸಿಟಿವ್ ಥಿಂಕಿಂಗ್ ಏನಿರುತ್ತೆ, ಅದೆಲ್ಲವೂ ಇಡೀ ನಮ್ಮ ದೇಹವೇ ನಾವು ಏನು ಆಹಾರ ತಿಂತೇವೋ ಅದರಿಂದನೇ ಆಗಿರುವಂಥದ್ದು. ಆದ್ದರಿಂದ ಒಳ್ಳೆಯ ಆರೋಗ್ಯಕ್ಕೆ ಈ ರಾಗಿ ಮುದ್ದೆ, ನಾಟಿ ಕೋಳಿ ಸಾರು ತುಂಬ ಅವಶ್ಯಕ ಅಂತ ನನಗನ್ಸುತ್ತೆ. ಈ ಥರ ಒಂದು ವಿಚಾರ, ಈ ಥರ ಒಂದು ಸಂಭ್ರಮವನ್ನು ಹೆಚ್ಚು ಹೆಚ್ಚಾಗಿ ಜನರಿಗೆ ಮುಟ್ಟಿಸಿದರೆ ಇದರ ಅರಿವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ಮೊದಲನೇದಾಗಿ ಅನಿಲ್ ರೆಡ್ಡಿ ಸರ್ಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಕಷ್ಟು ಜನ ಅಡ್ವೊಕೇಟ್ಸ್ ಎಲ್ಲ ಸೇರಿದ್ದಾರೆ. ನಮ್ಮ ತಂದೆಯವರು ಪೊಲೀಸ್ ಆಗೋ ಮುಂಚೆ ಅಡ್ವೊಕೇಟ್ ಆಗಿದ್ರು. ಅಂಡ್ ಸದ್ಯಕ್ಕೆ ನಾನು ಲಾ ಕೂಡ ಈಗ ಪ್ರ- ಓದ್ತಾ ಇದ್ದೀನಿ. ಸೊ ಆಲ್ಸೋ ಇವಾಗ ಈಗಿನ ಕಾಲದಲ್ಲಿ ನೋಡಿದ್ರೆ ಹೆಲ್ತ್ ಅವೇರ್ನೆಸ್ ಮಾಡೋದು ಜನ ಕಮ್ಮಿ. ಬಟ್ ಎಲ್ಲರೂ ಆಲ್ಮೋಸ್ಟ್ ಸಿಟೀಸ್ ಅಲ್ಲಿ ಇರೋರೆಲ್ಲ ಫಾಸ್ಟ್ ಫುಡ್ ನ ಪ್ರಿಫರ್ ಮಾಡ್ತಾರೆ. ಬಟ್ ಅನಿಲ್ ರೆಡ್ಡಿ ಸರ್ ಈ ತರ ಒಂದು ಕ್ರಿಯೇಟಿವ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ.
ನಾನು ಇಲ್ಲಿ ಬಂದಿರೋದು ತುಂಬಾ ಖುಷಿ ಆಯಿತು ಈ ತರ ಕ್ರಿಯೇಟಿವ್ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮಿಗೆ. Thank you. And ಈಗ ಏನ್ ನೀವು ಟ್ರೈಲರ್ ನೋಡಿದ್ರಿ, ನಿಮಗೆ ಇಷ್ಟ ಆಗಿದ್ರೆ ಇಪ್ಪತ್ತೊಂದು ನವೆಂಬರ್ ನಮ್ಮ ಸಿನಿಮಾದ ಟಾಸ್ಕ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ತಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಏನಿವತ್ತು ಎಚ್ ಎಸ್ ಆರ್ ಈ ಬಡಾವಣೆಯಲ್ಲಿ ನಮ್ಮ ಅನಿಲ್ ರೆಡ್ಡಿ ಸರ್ ವಕೀಲರವರು ಈ ಒಂದು ರಾಗಿ ಮುದ್ದೆ ನಾಟಿ ಕೋಳಿ ಸಾಂಬಾರು ಉಣ್ಣುವ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇದು ಎರಡನೇ ವರ್ಷ ಎರಡನೇ ವರ್ಷದ ಅಂಗವಾಗಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಂದರೆ ಇವತ್ತು ನಾವು ಸುಮಾರು ಹೋಟೆಲ್ಗಳಲ್ಲಿ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಈ ಬ ಬರ್ಗರು ಇಂಥದ್ದೆಲ್ಲ ತಿಂತೀವಿ, ಆರೋಗ್ಯ ಎಲ್ಲ ಕೆಡ್ತಾ ಇದೆ. ಅದರಿಂದ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಜನರಿಗೆ ಯಾವುದು ಮುಂದಿನ ಊರ ನಾವು ಹೇಳ್ಬೇಕಂದ್ರೆ, ನಮ್ಮ ತಾತಂದಿರು ಅವರೆಲ್ಲರೂ ಮುದ್ದೆ ತಿಂದು ನೂರ ಹದಿನಾಲ್ಕು ವರ್ಷ, ನೂರ ಹದಿನೈದು ವರ್ಷ ಈ ಥರ ಎಲ್ಲ ಬಂದು ಬದುಕ್ತಾಯಿದ್ರು. ಈಗ ಉದಾಹರಣೆ ತಗೋಬೇಕಂದ್ರೆ ನಿನ್ನೆನೇ ನಮ್ಮ ತಾಯಿ ಸಾಲ್ಮರ್ ತಿಮ್ಮಕ್ಕನವ್ರು ತೀರ್ಕೊಂಡ್ರು. ಅವ್ರು ಮುದ್ದೆ ಇಲ್ದಿರಂತೂ ಊಟನೇ ಮಾಡ್ತಾ ಇರಲಿಲ್ಲ. ಆ ಮುದ್ದೆ ತಿಂದಿರುವಂಥ ತಾಯಿ ಸುಮಾರು ನಾ ನೂರ ಹದಿನಾಲ್ಕು ವರ್ಷ ಬದುಕಿದ್ರು. ಅದಕ್ಕೆ ಎಲ್ಲರೂ ಅಷ್ಟೇ, ಏನು ನಾವು ಪುರಾತನ ಕಾಲದಿಂದ ಬಂದಿದೆಯೋ ಈ ರಾಗಿ ಮುದ್ದೆ ಅನ್ನೋದನ್ನು ತಿಂದು ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ತುಂಬ ಜನರು ನೋಡಿದೆ ಈ ರಾಗಿ ಮುದ್ದೆ ಒಂದು ಈ ಸಾರಾಂಶ ಏನಂತ ಅಂದ್ಬಿಟ್ಟು. ಅದಕ್ಕೆ ತಮ್ಮೆಲ್ಲರಿಗೂ ಹೇಳೋದು ಒಂದೇ, ಈ ಯಾರು ರೈತರು ಯಾರಿದ್ದೀರೋ, ಎಂತ ರಾಗಿ ಬೆಳೀತಾ ಇದ್ದೀರೋ ಅಂಥವ್ರಿಗೆಲ್ಲ ಗೌರವ ಕೊಟ್ಟು, ರೈತರಿಗೆ ಸಪೋರ್ಟ್ ಕೊಟ್ಟು, ಆ ರಾಗಿಯನ್ನು ಬಳಸ್ಕೊಂಡು ನಾವು ರಾಗಿ ಮುದ್ದೆ ತಿಂದು ಆರೋಗ್ಯವನ್ನು ಕಾಪಾಡಿಕೊಂಡು ನಮ್ಮ ದೇಶದ, ನಮ್ಮ ರಾಜ್ಯದ ಎಲ್ಲರೂ ಆರೋಗ್ಯ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಬೇಡುತ್ತಾ ನಾನು ಈ ಮೂರು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನನ್ನ ಹೆಸರು ಆಂಜನಪ್ಪ ಯಾದವ್ ಅಂತ, ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರು, ಕಾರ್ಮಿಕ ಘಟಕ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಸ್ನೇಹಿತರು, ಭಾರತೀಯರ ಸೇವಾ ಸಮಿತಿಯ ಕಾನೂನು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ರೆಡ್ಡಿರವರು ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ರಾಜ್ಯ ಮಟ್ಟದ ನಾಟಿ ಕೋಳಿ ಸಾರು ಮತ್ತು ಮುದ್ದೆ ಉಣ್ಣುವ ಒಂದು ವಿಶಿಷ್ಟವಾದ ಒಂದು ಸ್ಪರ್ಧೆಯನ್ನು ಇದು ಎರಡನೇ ವಾರ್ಷಿಕೋತ್ಸವ ಎರಡನೇ ಬಾರಿಗೆ ಮಾಡ್ತಾ ಇದ್ದಾರೆ. ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ತಂತ್ರಜ್ಞಾನ ಭಾಳ ಮುಂದುವರೆದಿದೆ. ಯಾವುದು ಮನುಷ್ಯನಿಗೆ ಆರೋಗ್ಯಕ್ಕೆ ಮುಖ್ಯವಾಗಿದೆಯೋ ಅದನ್ನು ತಿನ್ನೋದನ್ನು ನಾವು ಕಡಿಮೆ ಮಾಡ್ತಾ ಇದ್ದೇವೆ. ಇವತ್ತು ವೆಸ್ಟರ್ನ್ ಕಲ್ಚರ್ಗೆ, ಅಂದರೆ ಪಾಶ್ಚಿಮಾತ್ಯ ದೇಶಗಳ ಒಂದು ವ್ಯಾಮೋಹಕ್ಕೆ ಬಲಿಯಾಗಿ ಇವತ್ತು ಅನೇಕ ಆ ರೀತಿಯ ಒಂದು ಆರೋಗ್ಯಕ್ಕೆ ಹಾನಿ ಆಗುವಂಥ ಒಂದು ಆಹಾರವನ್ನು ನಾವು ಇವಾಗ ಸೇವನೆ ಮಾಡ್ತಾ ಇದ್ದೇವೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಗ್ರಾಮೀಣ ಭಾಗದ ಒಂದು ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ಊಟ ಅಂತೇಳಿದ್ರೆ ರಾಗಿ ಮುದ್ದೆ. ಆ ರಾಗಿ ಮುದ್ದೆ ಒಂದು ಸ್ಪರ್ಧೆಯನ್ನು, ಅದು ಏನು ಬೆಂಗಳೂರು ಮಹಾನಗರದಲ್ಲಿ ಆ ಬೆಂಗಳೂರು ಮಹಾನಗರದ ಜನತೆಗೆ ಒಂದು ತೋರಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ವಿಭಿನ್ನವಾಗಿದೆ, ಭಾಳ ಶ್ಲಾಘನೀಯವಾಗಿದೆ. ಮತ್ತು ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಗ್ರಾಮೀಣ ಭಾಗದ ಜನ ಸಹ ಇವತ್ತು ಬೆಂಗಳೂರಿನಲ್ಲಿ ಕೆ ಎಫ್ ಸಿಯಲ್ಲಿ ತಿನ್ನೋಣ ಅಥವಾ ಮೆಕ್ಡೊನಾಲ್ಡ್ಸಲ್ಲಿ ತಿನ್ನೋಣ ಅನ್ನೋ ಒಂದು ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರಿನ ಜನ ಮತ್ತು ಇಡೀ ರಾಜ್ಯದ ಜನ ಆ ರಾಗಿ ಮುದ್ದೆ ಮತ್ತು ನಾಟಿ ಕೋಳು ನಾಟಿ ಕೋಳಿ ಸಾರನ್ನು ತಿನ್ನಬೇಕು, ಆರೋಗ್ಯವಾಗಿರಬೇಕು ಅಂತೇಳಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಭಾರತೀಯರ ಸೇವಾ ಸಮಿತಿಯ ಕಾನೂನು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ರೆಡ್ಡಿಯವರು ಮತ್ತು ಯುವ ವಕೀಲರ ಸಮ್ಮೇಳನ ಅಂತ ಕೂಡ ಒಂದು ಕಾರ್ಯಕ್ರಮವನ್ನು ಇದರ ಜೊತೆ ಜೊತೆಗೆ ಮಾಡ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವವನ್ನು ಸಹ ಇದರ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಆ ಯುವ ಸಮ್ಮೇಳನಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಯುವ ವಕೀಲರಿಗೂ ಸಹ ಅಭಿನಂದನೆಗಳನ್ನು ಈ ಮೂಲಕ ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ವಿ ಅಮರ್ ಅಂತೇಳಿ ನನ್ನ ಹೆಸರು, ನಾ ಎಲ್ಲ ಭಾರತೀಯರ ಸೇವಾ ಸಮಿತಿಯ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಶುಭ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ವಿಶೇಷವಾಗಿ ಏನಾದ್ರು ಮಾಡಬೇಕು ಅಂತ ಹೇಳಿದಾಗ ರಾಗಿ ಮುದ್ದೆ ನಾಟಿ ಕೋಳಿ ತಾ ಸಾರು ತಿನ್ನಬೇಕು ಅನ್ನೋ ಸ್ಪರ್ಧೆನ ಇವತ್ತು ಆಯೋ- ಆಯೋಜನೆ ಮಾಡಿದ್ವಿ. ಒಟ್ಟು ಅರವತ್ತೆಂಟು ಪುರುಷರು, ಹದಿನಾರು ಮಹಿಳೆಯರು ಭಾಗವಹಿಸಿದರು. ಅದರಲ್ಲಿ ಪುರುಷರ ವಿಭಾಗದಲ್ಲಿ ಆ, ನಮ್ಮ ವೈಟ್ ಫೀಲ್ಡ್ನ ಅಜಯ್ ಕುಮಾರ್ ಹನ್ನೆರಡು ಮುದ್ದೆ ತಿಂದು ಪ್ರಥಮ ಸ್ಥಾನನ ಆ, ಗೆದ್ದಿದ್ದಾರೆ. ಅದೇ ರೀತಿ ಅತ್ತಿಬೆಲೆಯ ರಮೇಶ್ ಅವರು ಒಂಬತ್ತು ಮುದ್ದೆಗಳನ್ನ ತಿಂದು ಅವರು ದ್ವಿತೀಯವಾಗಿ ಕುರಿನ ಪಡೆದಿದ್ದಾರೆ. ಮತ್ತೊಬ್ಬರು ಮಹಿಳೆಯಲ್ಲಿ ಸೌಮ್ಯ ಅಂತ ಹೇಳ್ಬಿಟ್ಟು ವೈಟ್ ಫೀಲ್ಡು ಅವರು ಮಿಕ್ಸರ್ ಇದು ಟಿ ವಿನ ಪ್ರಥಮವಾಗಿ ಗೆದ್ದಿದ್ದಾರೆ. ಅವರು ಹತ್ತು ಮುದ್ದೆ ತಿಂದರು, ಹತ್ತು ಮುದ್ದೆ ತಿಂದಿದ್ದಾರೆ. ಚಂದ್ರಕಲಾ ಅವರು ಒಂಬತ್ತು ಮುದ್ದೆ ತಿಂದು ಸೆಕೆಂಡ್ ಪ್ರೈಸ್ ಗೆದ್ದಿದ್ದಾರೆ. ಆಮೇಲೆ ಈ ಕ ರಾಜ್ಯೋತ್ಸವದಲ್ಲಿ ಪ್ರತಿ ವರ್ಷವೂ ಕೂಡ ಈ ಥರ ಹಿಂಗೆ ನಡೀತಾ ಇರುತ್ತೆ. ಈ ಕ ಸ- ಕಾರ್ತಿಕ್ ಸೋಮವಾರ ಅದೆಲ್ಲ ಆಗಿರೋ ಪಾರ್ಟಿಸಿಪೇಟ್ ಸ್ವಲ್ಪ ಕಡಿಮೆ ಇತ್ತು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಂದು ಒಳ್ಳೆ ದಿನಾಂಕ ನೋಡಿಕೊಂಡು ಜನವರಿ ಇದು ಹಾವೇರಿಯಲ್ಲಿ ರಾಗಿ ಇದು ಜೋಳದ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ತಿನ್ನೋ ಕಾಂಪಿಟೇಷನ್ ಮಾಡ್ತಾಯಿದ್ದಾರೆ.
ಈ ರೀತಿ ಕಾರ್ಯಕ್ರಮ ಮಾಡ್ಬೇಕನ್ನೋದು ಏನು ಉದ್ದೇಶ?
ಸರ್, ಎಲ್ಲರೂ ಕೂಡ ಆರ್ಕೆಸ್ಟ್ರಾ ಮಾಡೋದು, ರಾಜ್ಯೋತ್ಸವದಲ್ಲಿ ಟೈಮಲ್ಲಿ ಬೇರೆ ಥರ ರ್ಯಾಲಿ ಮಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ನನ್ನ ಉದ್ದೇಶ ಏನಂದರೆ ನಮ್ಮ ದೇಸಿ ಮತ್ತು ಹಿಂದೆ ಹಿರಿಯರ ಸಂಸ್ಕೃತಿ ಏನು ಕ ಕ್ರೀಡಾ ಇದಿತ್ತೋ ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ಮತ್ತು ವಿಶೇಷವಾಗಿ ಕೆಲವೊಂದು ಹಸಿದ ಅಡ- ಹೊಟ್ಟೆಗಳಿಗೆ ಈ ಮೂಲಕ ಆದರೂ ನಾವು ಅವರ ಜೊತೆಲಿ ನಿಲ್ಕೋಬೇಕು ಅನ್ನೋದು ನನ್ನ ಆ, ನಿಲುವಾಗಿತ್ತು. ನೀವೇ ನೋಡಿರ್ಬೋದು, ಇವತ್ತು ದಿನ ಸಾವಿರಾರು ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಹೇಳೋದಿಷ್ಟ, ಭಗವಂತ ನಿಮ್ಗೆ ಯಾವುದೇ ರೀತಿಯಲ್ಲೂ ಸಹಾಯ ಮಾಡಿದ್ರೆ ನೀವು ಕೆಲವ್ರಿಗೆ ಸಹಾಯ ಮಾಡಿ ಅನ್ನೋದು ಹೇಳ್ಕೊತೀನಿ.
ಇತ್ತೀಚಿನ ದಿನ- ದಿನಗಳಲ್ಲಿ ಯುವಜನತೆ ಪಿಜ್ಜಾ, ಬರ್ಗರ್ ಅಂತ ಜಂಕ್ ಫುಡ್ಗಳನ್ನು ಸೇವನೆ ಮಾಡ್ತಾರೆ. ರಾಗಿ ಮುದ್ದೆ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನ ಇವತ್ತು ತಿಳಿಸ್ಕೊಟ್ಟಿದ್ದೀರಿ.
ಸರ್, ಒಂದು ಆರೋಗ್ಯ ದೃಷ್ಟಿಯಲ್ಲೂ ನಾವು ಪಿಜ್ಜಾ ಬರ್ಗರಿಂದ ದೂರ ಇರಬೇಕು. ಮತ್ತು ಎಚ್ ಎಸ್ ಆರ್ ಬಡಾವಣೆಯಲ್ಲಿ ರಾಗಿ ಮುದ್ದೆ ತಿನ್ನೋರು ಬರ್ತಾರೆ ಅನ್ನೋದನ್ನ ಒಂದ್ಸಲ ಆಶ್ಚರ್ಯಕರಾಗಿ ನೋಡ್ತಾಯಿದ್ರು. ಬಟ್ ಇವತ್ತು ನೀವು ನೋಡಿರ್ಬೋದು ಎಷ್ಟು ಜನ ನಮ್ಮ ಲೋಕಲೈಟ್ಸ್ ಬಂದು ರಾಗಿ ಮುದ್ದೆ ತಿಂದಿದ್ದಾರೆ. ಈ ಜಂಕ್ ಫುಡ್ಗಳಿಂದ ದೂರ ಇರೋಣ. ಇವತ್ತು ನೋಡಿ, ನನಗೆ ನಲ್ವತ್ತು ವರ್ಷ ಆಗಿದ್ರೆ ನಾವು ಯಾಕೆ ಈ ಥರ ಇದ್ದೀರಾ ಅಂದರೆ ಮನೇಲಿ ತಿನ್ನುವಂಥ ಫುಡ್ಡು. ನಾವು ಇವತ್ತು ದಿನ ಪಿಜ್ಜಾ ಬರ್ಗರ್ ತಿನ್ಕೊಂಡು ಹೋಗಿದ್ರೆ ಆರೋಗ್ಯ ಈ ಮಟ್ಟದಲ್ಲಿ ಇರ್ತಾ ಇದ್ದಿಲ್ಲ. ಪ್ರತಿಯೊಬ್ಬರು ಕೂಡ ನಮ್ಮ ಮನೆಯಲ್ಲಿ ಸಿಗುವಂಥ ದೇಸಿ ಪದಾರ್ಥಗಳನ್ನ ಮಾಡೋಣ. ಜಂಕ್ ಫುಡ್ಗಳಿಂದ ದೂರ ಇದ್ದು ಯುವಕರು ಆರೋಗ್ಯವಾಗಿದ್ದರೆ ಸ್ಟ್ರೆಸ್ಸು ಕಡಿಮೆ ಆಗಿ ಮಾಡ್ಕೊಂಡು ನಾವು ಇನ್ನೊಂದಷ್ಟು ಕಾಲ ಬದುಕ್ಬೋದು. ಈಗ ನಮ್ಮಲ್ಲಿ ಅಜ್ಜಿ ತಾತಗಳೆಲ್ಲ ಎಷ್ಟು ದಿನ ಬದುಕಿದ್ರು, ಅದನ್ನು ನಾವು ರೀಚ್ ಆಗೋಕ್ಕೂ ಆಗಲ್ಲ.
ಆ ರೀತಿಯಲ್ಲಾದರೂ ನಾವು ಈ ಥರ ಜಂಕ್ ಫುಡ್ಗಳಿಂದ ದೂರ ಇದ್ದು ಆರೋಗ್ಯ ಸುಧಾರಿಸೆ ಮಾಡ್ಕೊಂಡು ಮತ್ತು ದೇಶಕ್ಕೆ ನಾಡಿಗೆ ಏನೋ ಒಂದು ಸೇವೆ ಮಾಡೋ ಅಂತ ಕೇಳ್ಕೊತೀವಿ ಸರ್.